ಮಾವಾರ.
ಲೇ ಲೇ ಗಾಯಿ, ನಾನು ಹೊಲಕ್ಕೆ ಹೋಗ್ತೀನಿ. ಅಲ್ಲಿ ಹೊಡಿಬೇಕು. 21 ದಿನ ಆತಾಗ್ಲೇ ಎಣ್ಣೆ ಹೊಡೆದು ಬಂದು ಕಡ್ಲಿ ಗಿಡಕ್ಕ. ಇಲ್ಲ ಅಂದ್ರೆ ಪೂರ ಹೊಳ ತಿಂದು ಹೋಗುತ್ತಾ. ನಾ ಎಣ್ಣೆ ಹೊಡ್ಯಕ್ ಹೊಂಟೀನಿ.
ಮಾವಾರ, ನನ್ನ ಮಾತು ಕೇಳಿಸ್ಕೊಳ್ರಿ ಮಾವಾರ. ಅಡ್ಗಿನೇನು ಮಾಡಿಲ್ಲ, ಮತ್ತೆ ಉಣ್ಣಕ್ಕೆ ಏನು ಮಾಡ್ತೀರಿ? ಉಣ್ಲಾರ್ದ ಹೋಗ್ತೀರ?
ಏನು ಬೇಡ, ಹೊಟ್ಟೆ ತುಂಬೈತಿ. ಏನ್ ತಿಂತಿಲ್ಲ ಅಂದ್ರೆ ಒಂದಿನ ನಾನೇನು ಸಾಯೋದಿಲ್ಲ. ಮೊದ್ಲು ಹೊಲದ್ ಮುಗಿಸ್ ಬರ್ತೀನಿ.
ಏ ತಡ್ರಿ, ನಾನು ಬರ್ತೀನಿ. ಮಾವಾರ, ನೀವು ಮನೆ ಬಿಟ್ಟು ಹೊರಗೆ ಹಾಕಿದ್ರಿ ಎಲ್ಲೂ ಹೋಗಲ್ರಿ ನಾನು. ರೀ ರೀ ರೀ, ಪುಟ್ಟಕ್ ನಿಜವಾಗ್ಲೂ ಅನಾಥಲಾಗ್ಬಿಡ್ತಲ್ರಿ. ತಾಯಿ ತಂದಿದ್ದು ಇಬ್ಬರದು ಪ್ರೀತಿ ಬೇಕ್ರಿ ಪುಟ್ಟಕ್ಕಗ. ನನ್ನ ಸಂಬಂಧ ಅಲ್ಲಂದ್ರನು ಪುಟ್ಟಕ್ಕನ ಸಂಬಂಧರ ನನ್ನನ್ನು ಕ್ಷಮಿಸ್ರಿ. ಇದು ಒಂದ ಒಂದು ಅವಕಾಶ ರೀ. ಇನ್ ಜೀವನದನ ತಪ್ಪು ಮಾಡಲ್ರಿ ನಿಜವಾಗ್ಲೂ.
ಯಾವಾಗ ನೀಗ ಪುಟ್ಟಕ್ಕಗ ಆರಾಮಿಲ್ಲದಂಗ ಆತಲ್ಲ, ಅವಾಗ ಒಂದ್ ಮಾತು ಹೇಳಿದ್ದಿ, ನೆನಪೈತೆ ನಿನಗ? ಪುಟ್ಟಕ್ಕಗ ಆರಾಮಿಲ್ಲ ಅಂದಾಗ ನಿನಗ್ ನೆನಪಿರಲ್ಲ. ನಿನಗ್ ನೆನಪಿರಂತವ ಅಂತವೆಲ್ಲ ನೆನಪಿರೋದಿಲ್ಲ. ನಾನೇ ಹೇಳ್ತೀನಿ ಕೇಳು. ಪುಟ್ಟಕ್ಕದ ಕಡೆ ಲಕ್ಷ್ಯ ಕೊಟ್ಟಿದ್ದಿಲ್ಲ, ಇನ್ಮೇಲೆ ಕೊಡ್ತೀನಿ. ಪುಟ್ಟಕ್ಕನ ಕಣ್ಣ ಕಣ್ಣಿಟ್ಟು ನೋಡ್ಕೊಂತೀನಿ, ಪುಟ್ಟಕ್ಕಗೆ ಏನು ತೊಂದರೆ ಅಲ್ಲಾರ್ದಂಗೆ ನೋಡ್ಕೊತೀನಿ, ಫೋನ್ ಮುಟ್ಟೋದಿಲ್ಲ, ರೀಲ್ಸ್ ಮಾಡೋದಿಲ್ಲ, ಫೋನ್ ನೋಡೋದಿಲ್ಲ. ಎಷ್ಟು ಮಾತು ಕೊಟ್ಟಿದ್ದಿ. ಇದು ಒಂದ್ಸರಿ ನನಗೆ ಕ್ಷಮಿಸ್ಬಿಡ್ರಿ ಅಂದಿ ಅವಾಗನು. ಮತ್ತೇನ್ ಮಾಡ್ದಿ? ಈ ಸರಿ ನೀನು ಕ್ಷಮಿಸ್ಲಾರ್ದಂತ ತಪ್ಪು ಮಾಡಿದಿ. ನಾವಂತರೂ ಯಾವ್ದೇ ಕಾರಣಕ್ಕೂ ಮನೆಗೆ ಇಟ್ಕೊಳಕ್ ಸಾಧ್ಯ ಇಲ್ಲ. ಪೊಲೀಸರು ಫೋನ್ ಮಾಡ್ತೀನಿ, ಬರ್ತಾರ. ಅವ್ರ ಮುಂದೆ ಏನ್ ಮಾಡ್ತಾರ ಮಾಡ್ರಿ. ಲೇ, ಬರ್ತೀನಂದಿಲ್ಲ, ಇದನ್ನ ರಾಮಾಯಣ ಕೇಳ್ತೀಯ, ಬರ್ತೀಯ ನೀನು?
ಅಯ್ಯ, ಬರ್ತೀನಿ ನಡ್ರಿ, ನೀವ್ಯಾಕೆ ಸಿಟ್ಟು ಮಾಡ್ತೀರಿ? ಶರವಕರ, ಆಕಿಗೆ ಒಂದಿಟ್ಟು ಏನ್ರ ಉಣಸ್ರಿ ಗೀತಾವ್ಗ. ಆಕಿ ಮುಂಜಾನೆದು ಏನೂ ತಿಂದಿಲ್ಲ ನೋಡ್ರಿ. ನಾ ಮತ್ತೆ ಇವ್ರ ಜೊತೆಗೆ ಹೊಲಕ್ಕೆ ಒಂದು ಹೊಲ್ದಾಗ ಒಂದಿಟ್ಟು ಕೆಲಸ ಐತಿ, ಹೊಲ್ದಾಗ ಇರ್ತೀನಿ ನಾನು. ನೀವು ಉಣ್ಣೋದು ತಿನ್ನೋದು ಮಾಡ್ರಿ, ಆಕಿ ಒಂಚೂರು ಏನ್ರ ಉಣಸ್ರಿ. ನಾ ಬರಲ್ರಿ. ಆತಳ್ರಿ.
ಗೀತಾ.
ಅಣ್ಣ.
ನಡಿಯವ, ನಮ್ಮೂರಿಗೆ ಹೋಗೋಣ ನಾವು ಒಂದಿಷ್ಟು ದಿನ, ಇಲ್ಲಿರೋದು ಬೇಡ. ಯಪ್ಪ ನಾಗರಾಜ, ಸ್ವಲ್ಪ ಸುಮ್ಮನಿರು. ನಾವಂತರೂ ಯಾರು ಎಲ್ಲಿಂದ ಹೋಗಲ್ಲ, ಹೋಗ್ಬೇಕಾಗಿರೋರು ಹೊಕ್ಕಾರ. ಸ್ವಲ್ಪ ಸುಮ್ಮನಿದ್ಬಿಡು. ಗೀತಾ, ನೀ ಹೋಗಿ ಮಕ್ಕೋ ಹೋಗು. ಊಟ ಮಾಡಿಲ್ಲ ಅಂತ ಹೇಳೋಗಳವ್ವ, ಹೋಗಿ ಊಟ ಮಾಡಿ ಮಕ್ಕೋ ಹೇಳಿ ನೋಡು. ಬಾ ಇಲ್ಲಿ, ನಿನ್ ಜೊತೆಗೆ ಏನೋ ಮಾತಾಡ್ಬೇಕು. ಅತ್ತಿಯರ, ನೀವು ಬರ್ರಿ.
ರೀ ರೀ, ಕ್ಷಮಿಸ್ರಿ. ನೀವು ಕ್ಷಮಿಸ್ಲಿಲ್ಲ ಅಂದ್ರೆ ನಾ ಎಲ್ಲಿಗೆ ಹೋಗಲ್ರಿ. ರೀ ರೀ, ಇದು ಒಂದ್ಸಾರಿ ಕ್ಷಮಿಸ್ಬಿಡ್ರಿ ಪ್ಲೀಸ್ ರೀ. ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ರೀ.
ಅವ್ವ ಬೇ ಅವ್ವ, ನಂಗ ಹೊಟ್ಟೆ ಹಸ್ದೈತೆ.
ಅಪ್ಪ, ಅವ್ವ ಎದಕ್ ಅಳಕತ್ತಾಳ?
ಆ ಅದ ಆಕಿ ಕಣ್ಣಾಗ ಧೂಳು ಬಿದ್ದೈತಂತವಾ, ಅದಕ್ಕ. ಹಾ ಬಾ, ನಿಂಗ್ ಹೊಟ್ಟೆ ತಂದೆಲ್ಲ ಹಾಲ ಕೊಡ್ಲಾ ನಿಂಗ? ಹಾಲು ಸಕ್ರಿ ಹಾಕಿ ನಿಂಗ್ ಕಲಿಸ್ಕೊಡ್ಲಾ? ಅದಕ್ ಬದಾಮಿ ಪುಡಿ ಹಾಕೊಡ್ಲಾ, ಕುಡಿತೀಯಾ?
ಅಯ್ಯ ದಡ್ಡಪ್ಪ, ಮಧ್ಯಾಹ್ನ ಊಟ ಮಾಡ್ಬೇಕು, ಹಾಲು ಕುಡಿಬಾರ್ದು. ನಂಗೆ ಹೊಟ್ಟೆ ಸತಿ ನಂಗ ಮಮ್ಮು ತುಪ್ಪ ಉಪ್ಪು ಉಪ್ಪಿನಕಾಯಿ ಹಾಕೊಡ್ತೀಯಾ?
ಬಾ, ಉಣಿಸ್ತೀನಿ, ನಾನ ಉಣಿಸ್ಲಾ ನಿಂಗ?
ಅಯ್ಯ ದಡ್ಡ ಪಪ್ಪ ನೀನು, ನಂಗೆ ಊಟ ಮಾಡಕ್ ಬರುತ್ತಾ? ನಾನೀಗ ಒಂದನೇ ಕ್ಲಾಸಿಗೆ ಹೋಗ್ತೀನಲ್ಲ, ನಂಗೆ ಉಣ್ಣಕ್ ಬರುತ್ತಲ್ಲ ನಂಗ.
ರೀ ರೀ, ಪುಟ್ಟಕ್ಕನ್ ಕರ್ಕೊಂಡು ಹೋಗ್ತೀನಿ ರೀ ನಮ್ಮ ಅವನ ಮನೆಗೆ. ಪುಟ್ಟಕ್ಕನ್ ಕರ್ಕೊಂಡು ಹೋದ್ರೆ ನನ್ನನ್ನು ಇಟ್ಕೊಂತಾರ, ಇಲ್ಲ ಅಂದ್ರೆ ನನ್ನನ್ನು ಅವರು ಇಟ್ಕೊಳ್ಳಲ್ರಿ ಮನ್ಯಾಗ ರೀ.
ಅಪ್ಪ, ಅವ್ವ ಮತ್ತ ಅಮ್ಮನ ಮನೆಗೆ ಹೋಗ್ಕಾಳನು, ಅವ್ರ ಅವನ ಮನೆಗೆ ಹೋಗ್ಕಾಳಂತನು. ನಾನು ಹೋಗಲ್ಲಪ್ಪ.
ಇಲ್ಲವಾ, ನೀನು ಹೋಗೋದ್ ಬೇಡ ಅಮ್ಮನ ಮನೆಗೆ. ನೀನು, ನಾನು, ನಿಮ್ ಚಿಕ್ಕಮ್ಮ, ಚಿಕ್ಕಪ್ಪ, ಅಜ್ಜ, ಅಮ್ಮ ಎಲ್ರೂ ಇಲ್ಲೇ ಇರ್ತೀವಿ. ನಿಮ್ಮವ್ವ ಆಟ ಹೋಕ್ಕಳ, ನೀ ಇರ್ತೀಯಲ್ಲವ ನಿಮ್ಮವ್ವ ಇಲ್ದ?
ಹೌದಾ? ಅಮ್ಮನ ಮನೆಗೆ ಅವ್ವಾಟ ಹೋಗತ್ತ? ಆತಾಳ, ಅವ್ವಾಟ ಹೋಗ್ಲಿ. ಮತ್ತ ಚಿಕ್ಕಮ್ಮ ಚಿಕ್ಕಮ್ಮ ಇರ್ತಾರಿಲ್ಲ?
ನಿಮ್ ಚಿಕ್ಕಮ್ಮ ಇಲ್ಲೇ ಇರ್ತಾರ, ನಿಮ್ ಚಿಕ್ಕಮ್ಮ ಎಲ್ಲೂ ಹೋಗಲ್ಲ.
ಹಂಗಂದ್ರೆ ಸರಿ, ನಾ ಇರ್ತೀನ. ನಾನು ಅಲ್ಲಿ ಹೋಗಲ್ಲಪ್ಪ, ನಂಗಲ್ಲಿ ಬ್ಯಾಸರ ಆಗುತ್ತಲ್ಲಿ.
ಆತ ಬಂಗಾರ, ಒಳಗೋಗು, ಅಮ್ಮ ಅನ್ನ ತುಪ್ಪ ಸಾರು ಹಾಕೊಡ್ತಾಳ ನಿಂಗ.
ಆತು.
ಪುಟ್ಟಿ ಪುಟ್ಟಿ.
ನಾ ಊಟ ಮಾಡಿ ಬರ್ತೀನಿ ತಡಿ.
ಇಲ್ಲಡಿಲ್ಲಿ ಒದ್ದು ನಿನ್ ಜುಟ್ಟು ಹಿಡಿದು ದರ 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 ಎಳೆದು ರೋಡಿಗೆ ಬಿಸಾಕಕಿನ ಮುಂಚಕ ಹೋಗ್ ನಿಮ್ಮ ಮನೆಯಿಂದ ಆಚೆಗೆ ಹೋಗು ಅಂದೆ.
ರೀ ರೀ, ಒಂದ ಒಂದು ಅವಕಾಶ ರೀ, ಇದು ಲಾಸ್ಟ್ ಅವಕಾಶ ಕೊಡ್ರಿ, ಒಂದ ಒಂದು ಅವಕಾಶ ಮಾಡಿಕೊಡ್ರಿ, ದಯವಿಟ್ಟು ಮಾಡಿಕೊಡ್ರಿ.
ಏಯ್, ಈ ನಾಟಕಕ್ಕೆಲ್ಲ ಕರ್ಗದಿಲ್ಲನ, ತೊಲಗಿಲ್ಲಿಂದ.
ರೀ, ಹಂಗ ಅನ್ಬಾಡ್ರಿ. ಅವು ಬೇಡ್ರಿ, ನಾ ಹೊರಗೆ ಹೋಗಲ್ಲ, ಬಿಡ್ರಿ.
ಎದ್ದಳು ನಿಮ್ಮ ಮೇಲೆ, ಎದ್ದೇಳು, ನಡಿ ಹೊರಗ, ನಡಿ ಹೊರಗ. ಸತ್ತರ ಸಾಯಿ ಏನಾರ ಹಾಗ, ಮೊದ್ಲು ನಮ್ಮ ಮನೆಯಿಂದ ಹೊರಗ ಹೋಗು ಅಷ್ಟ.
ರೀ ಬ್ಯಾಡ್ರಿ, ಹೊರಗೆ ಕಳಿಸ್ಬ್ಯಾಡ್ರಿ.
ನಡಿಯಲ್ಲಿ.
ಬಿಡ್ರಿ, ಎಲ್ಲರೂ ನೋಡಕತ್ತಾರ, ಬಿಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಬಿಡ್ರಿ, ನನ್ನನ್ನು ಮನ್ಯಾಗಿಂದ ಕಳಿಸ್ಬ್ಯಾಡ್ರಿ. ನಾ ಬದುಕಲ್ಲ, ಯಾವ್ದಾರ ಕೆರಿಗರ ಬಾವಿಗರ ಬೀಳ್ತೀನಿ ನಾನು. ಮನೆಯಿಂದ ಹೊರಗೆ ಹಾಕ್ಬೇಡ. ಎಲ್ಲಿ ಹೋಗ್ಲಿ ನಾನು, ಎಲ್ಲಿ ಹೋಗ್ಲಿ ಅಮ್ಮ?
ಮೊದ್ಲು ತೊಲಗಿಲ್ಲಿಂದ.
ಇವ್ರ ಮನೆಗೆ ಏನು ಆಗಲ್ಲನು, ಹೆಂಗೆಲ್ಲ ನಿಂತ್ಕೊಂಡು ನೋಡ್ತಾರೆ ನೋಡು. ನಮ್ಮವನು ಬರ್ಬೇಡ ಅಂತ ಹೇಳೋಗ್ಯಾಳ, ಎಲ್ಲೋಗ್ಲಿ ನಾನು?
ಅವ್ವ, ವೈನಿಯರ, ಅವ್ವ, ಅವ್ವ, ಅಣ್ಣ, ಅಣ್ಣ.
ಯಾರವ ನೀನ? ಯಾರ್ ಬೇಕಾಗಿತ್ತು ನಿನಗ? ಎದಕ್ಕ ಕಂಡರ್ ಮನಿ ಮುಂದ್ ಬಂದು ಹಿಂಗ ಅಳಕತ್ತಿದಿ?
ಅವ್ವ, ಅವ್ರಂತ್ರ ನನ್ನ ಮನ್ಯಾಗ ಇಟ್ಕೊಳ್ಳಿಲ್ಬೆ. ನೀನ ಅಂದೆಲ್ಬೆ, ಏನ ತಪ್ಪು ಮಾಡಿದ್ರು ನನಗೆ ನಿಮ್ಮ ಮಗಳ, ನಾನೇನು ಕ್ಷಮಿಸ್ತೀನಿ ಅಂತಂದು. ಒಮ್ಮೆ ಕ್ಷಮಿಸ್ಬಿಡ್ಬೆ ಅವ್ವ, ಒಮ್ಮೆ, ಒಮ್ಮೆ, ಒಮ್ಮೆ. ಇದು ಕೊನೆಯದು ನನಗೆ ಅವಕಾಶ ಅಂತೇಳಿ ಒಮ್ಮೆ ಕ್ಷಮಿಸ್ಬೇ ಅವ್ವ, ನಿನ್ ಕಾಲಿಗೆ ಬೀಳ್ತೀನಿ. ನನ್ನನ್ನ ಈ ಥರ ಎಲ್ಲರೂ ದೂರ ಮಾಡಬೇಡ್ರಿ ಬೇ.
ಹುಡುಗಿ ಎಲ್ಲೈತಿ? ಪುಟ್ಟಕ್ಕೆಲ್ಲದಳ?
ಅವರು ಆಕಿ ನನ್ನ ಜೊತೆ ಕಳಿಸ್ಲಿಲ್ಲ.
ಕಂಪ್ಲೇಂಟ್ ಕೊಟ್ಟಿಲ್ಲ ಅವ್ರು ನಿನ್ ಮ್ಯಾಗ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ ಅವ್ರು ನಿನಗ?
ನಂಗೆ ಗೊತ್ತಿಲ್ಲ, ಹೊರಗೆ ಹಾಕಿದ ನನ್ನ ಗಂಡ ಒದ್ದು. ನಾನು ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದೀನಿ ಬೇ ಯವ್ವ. ಇದು ಒಂದ ಒಂದ್ಸರಿ ಕ್ಷಮಿಸ್ಬಿಡ್ಬೆ. ನೀನು ಕ್ಷಮಿಸ್ಲಿಲ್ಲ, ಮನ್ಯಾಗ ಇಟ್ಕೊಳ್ಳಿಲ್ಲ ಅಂದ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ, ಕೆರಿಯರ ಬಾವಿಗೆರ ಬಿದ್ದು ಸತ್ತೋಕಿನಿ. ಇನ್ಯಾವತ್ತು ನೀ ನಿನ್ನ ಮಗಳ ಮುಖ ನೋಡೋದಲ್ಲ, ನಾ ಕರೆ ಹೇಳಕತ್ತೀನಿ.
ಯವ್ವ, ಬಾ ಒಳಗ, ಅಡ್ಗೆ ಮಾಡ್ಯಾಳಕಿ, ಊಟಕ್ಕೆ ಕರಿಯಕತ್ತಾಳ ಬಾ. ಎಲ್ಲ ಹಾದಿಗೆ ಬೀದಿಗೆ ಹೋಗಾರ್ದೆಲ್ಲ ಗೋಳು ಕೇಳ್ತೀವಂತ ನಾವೇನು ಬರ್ದು ಕೊಟ್ಟಿಲ್ಲ. ಕೊಟ್ಟ ಹೆಣ್ಣು ಕುಲಕ್ ಹೊರಗಂತಂದು ನಮ್ಮ ಅಪ್ಪನ ಕಾಲ್ದಾಗ ಹೇಳ್ಯಾರ, ನನ್ನ ತಾತನ ಕಾಲ್ದಾಗ ಹೇಳ್ಯಾರ. ಬಾ ಬಾ, ಉಣ್ಣಕ್ ಬಾ.
ಅತ್ತಿಯಾರ ಬರ್ರಿ, ಮುದ್ದಿ ಮಾಡೀನಿ, ಆರತ್ತು ಮುದ್ದಿ. ಬೇರೆ ಏನ್ರ ಆದ್ರೆ ಆಮೇಲೆ ಉಂಡ್ರೆ ನಡೀತೈತೆ ಅನ್ಬೋದು. ಮುದ್ದಿ ಆರಿದ್ಮ್ಯಾಗ ಉಣ್ಣಕ್ಕ ಬೇಷಾಗದಲ್ಲ. ಬರ್ರಿ ಬರ್ರಿ, ಕೈ ತಕೊಂಬರ್ರಿ. ಅಣ್ಣ, ಅಣ್ಣ, ವೈನಿ, ವೈನಿಯರ. ಯವ್ವ, ವೈನಿಯರಂತ ಕರೆಯಕ್ಕೆ ಹೋಗ್ಬೇಡವ ನೀನು. ನಿನ್ನ ಹಂತಕಿ ಅಂಥವೆಲ್ಲ ಕರಿಬಾರ್ದು. ಉಂಡು ಮನಿ ಜಂತಿ ಎಣ್ಸಕ್ ನೀನು ಅಂತ ನಿಯತ್ಗೆಡಿ ನೀ ಅದಿದಿ. ನಿನ್ನ ನಾನೇನ್ರ ಮನ್ಯಾಗ ಇಟ್ಕೊಂಡು ಸಾಧ್ಯ ಇಲ್ಲವ, ಸಾಧ್ಯ ಇಲ್ಲ. ಹಂಗನಬಾಡ್ರಿ ವೈನಿಯರ, ನಾ ಕರೆ ಹೇಳಕತ್ತೀನ್ರಿ. ನನಗೆ ಸಾಯೋದ್ ಬಿಟ್ರೆ ಬೇರೆ ದಾರಿ ಇಲ್ರಿ. ನೀವು ನನ್ನನ್ನು ಹೋಗು ಅಂತಂದ್ರೆ ಇಲ್ಲಿಂದ ನಾನು ಹೋಗೋದು. ಸ್ಮಶಾನ ಕರಿ, ಸ್ಮಶಾನ ಕರಿ ವೈನಿಯರ, ಒಂದ ಒಂದ್ಸಾರಿ ನಿಮ್ಮ ಮಗಳು ಅನ್ಕೊಂಡು ಕ್ಷಮಿಸ್ಬಿಡ್ರಿ. ಏ ಥೂ, ನನ್ನ ಮಗಳೇನ್ರ ನಿನ್ ಥರ ಏನ್ರ ಕೆಟ್ಟ ಬುದ್ಧಿ ಇದ್ದಿದ್ರ ನಾನ ಕುತ್ತಿಗೆ ಬಿಡ್ತಿದ್ದೆ. ನಮ್ಮ ಅತ್ತಿ ಯಾಕೆ ಹಂಗ ಸುಮ್ಮನೆ ನಿಂತಾಳೆ ನನಗಂಕರ್ ಗೊತ್ತಿಲ್ಲ. ಆಕೆ ಆದ್ರೂ ಒಳ್ಳೆ ಕೆಲಸನ ಮಾಡ್ಯಾಳ, ಬಿಟ್ಟು ಬಂದು ನಿನ್ನ ಎಲ್ಲ ಬಂದು ಕತಿ ಮಾಡಿ ಹೇಳಾತ್ ನನಗ ಅತ್ತಿಯಾರ, ಇಲ್ಲೆಲ್ಲ ಇವ್ನ ನಾಟಕ ಮಾಡಕ್ ಹೋಗ್ಬೇಡ, ನಾನೇ ನಂಬಕ್ಕ ಮಬ್ಬಲ್ಲ ನಾನು. ನನ್ನ ಮೇಲೆ ಕೇಸ್ ಹಾಕಿ ಆಸ್ತಿ ತಗೊಂತೀನಂತಂದು ಜಂಬದಾಗ ಹೋದಕ್ ನೀನು, ನಿನವ ಇಷ್ಟು ಹುಳುಕದವು ತಳಕದವು, ಆದ್ರೂ ಎಷ್ಟು ಸೊಕ್ಕನು ನಿನಗ ಆ? ಅಣ್ಣ, ನೀನರ ಹೇಳ, ನೀನರ ಹೇಳು, ಇದು ಒಂದ ಒಂದ್ಸಾರಿ, ಇದು ಒಂದ್ಸಾರಿ, ಒಂದ ಒಂದ್ಸಾರಿ ಕ್ಷಮಿಸ್ಬಿಡ್ಬೇ ಯವ್ವ, ಇನ್ನೊಮ್ಮಿಂತ ತಪ್ಪು ಮಾಡಲ್ಲ. ನೀವು ಏಟ್ ಹಾಕ್ತೀರ ಆಡ್ ತಿಂದಿರ್ತೀನಿ. ನನ್ನ ಗಂಡಗೆ ಸಿಟ್ಟು ಕಮ್ಮಿ ಆದ್ಮ್ಯಾಗ ವಾಪಸ್ ಹೋಗಿ ಅಲ್ಲೂ ಕ್ಷಮೆ ಕೇಳಿ ಅಲ್ಲೇ ಹೋಗ್ತೀನಿ. ಅಲ್ಲಿವರೆಗೂ ನನಗೆ ಇಲ್ಲಿರಕ್ಕ ದಯಮಾಡಿ ಅವಕಾಶ ಮಾಡಿಕೊಡ್ರಿ ಬೇ, ಅವಕಾಶ ಮಾಡಿಕೊಡ್ರಿ.